ಆಯುರ್ವೇದ ಪದ್ಧತಿ ಹೆಚ್ಚು ಜನಪ್ರಿಯವಾಗ್ತಿರುವುದು ಸಂತಸದ ವಿಷಯ. ಡಾಕ್ಟರ್ ಅವಿನಾಶ್, ಗೌರಿಬಿದನೂರು. ನಮ್ಮ ದೇಶದ ಆದಿಕಾಲದ ಚಿಕಿತ್ಸಾ ಪದ್ಧತಿಗಳಾದ ಯೋಗ, ಯುನಾನಿ ಇತ್ಯಾದಿಗಳಲ್ಲಿ ಪಂಚಕರ್ಮ ಆಯುರ್ವೇದ ಪದ್ಧತಿಯು ಒಂದಾಗಿದೆ. ಈ ಪದ್ಧತಿಯನ್ನು ಜನಪ್ರಿಯಗೊಳಿಸುವ ಜವಾಬ್ದಾರಿ ಆಯುಷ್ ವೈದ್ಯರ ಮೇಲಿದೆ ಅಂತ ಆಯುಷ್ ಅಧಿಕಾರಿ ಡಾಕ್ಟರ್ ಅವಿನಾಶ್ ತಿಳಿಸಿದರು. ತಾಲೂಕಿನ ಹೊಸಪೇಟೆ ಗ್ರಾಮದಲ್ಲಿ ಪ್ರಜಾ ಸಂಘರ್ಷ ಸಮಿತಿ ಮತ್ತು ಆಯುಷ್ಮಾನ್ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಜನರು ಇಂಗ್ಲಿಷ್ ಮೆಡಿಸಿನ್ನತ್ತ ಬೇಸರ ಆಗಿ ಆಯುರ್ವೇದ ಚಿಕಿತ್ಸೆಯತ್ತ ಹೆಚ್ಚು ಆಸಕ್ತಿ ತೋರಿದ್ದಾರೆ. ಈ ಚಿಕಿತ್ಸೆಯಿಂದ ಯಾವುದೇ ರೀತಿ ಕೆಟ್ಟ ಪರಿಣಾಮ ಇರೋದಿಲ್ಲ. ಈ ನಿಟ್ಟಿನಲ್ಲಿ ಆಯುರ್ವೇದ ಚಿಕಿತ್ಸೆ ಹೆಚ್ಚು ಜನಪ್ರಿಯವಾಗಿದೆ ಎಂದರು. ಸಮಾಜ ಸೇವಕ ಗೆದರೆ ಶ್ರೀನಿವಾಸ್ ಮಾತನಾಡಿ, ಆಯುರ್ವೇದ ಚಿಕಿತ್ಸಾ ಪದ್ಧತಿ ಅತ್ಯಂತ ಸರಳ, ಆರೋಗ್ಯಪೂರ್ಣ ಹಾಗೂ ಪರಿಣಾಮಕಾರಿ ವೈದ್ಯ ಪದ್ಧತಿ ಇದಾಗಿದೆ. ಈ ಬಗ್ಗೆ ಜನರಿಗೆ ಅರಿವು ಮೂಡಿಸಬೇಕಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಇದರ ಚಿಕಿತ್ಸೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯವಾಗಿದೆ ಎಂದರು. ಪ್ರಜಾ ಸಂಘರ್ಷ ಸಮಿತಿಯ ಜಿಲ್ಲಾ ಸಹ ಸಂಚಾಲಕ RN Raju ಮಾತನಾಡಿ, ಆಯುರ್ವೇದ ಚಿಕಿತ್ಸಾ ಎಲ್ಲ ರೋಗಿಗಳಿಗೆ ರಾಮಬಾಣವಾಗಿದೆ. ಗ್ಯಾಸ್ ಟ್ರಬಲ್, ನೋವು ನಿವಾರಣೆ, ಮಲಬದ್ಧತೆ, ಇತರ ಕಾಯಿಲೆಗಳನ್ನು ಶಾಶ್ವತವಾಗಿ ಗುಣಪಡಿಸುವ ಚಿಕಿತ್ಸೆ ಇದಾಗಿದೆ. ಈ ನಿಟ್ಟಿನಲ್ಲಿ ಇದರ ಅರಿವು ಮೂಡಿಸುವ ಸಲುವಾಗಿ ಆರೋಗ್ಯ ಶಿಬಿರ ಆಯೋಜನೆ ಮಾಡಲಾಗಿದೆ. ಹೆಚ್ಚಿನ ಚಿಕಿತ್ಸೆ ಸಲುವಾಗಿ ನಗರದ RMC ಬಳಿ ಇದರ ಆಸ್ಪತ್ರೆ ಸಹ ಇದೆ. ಇಲ್ಲಿ ಸಹ ಚಿಕಿತ್ಸೆ ತೆಗೆದುಕೊಳ್ಳಬಹುದಾಗಿದೆ ಎಂದರು. ಆರೋಗ್ಯ ಶಿಬಿರದಲ್ಲಿ ಶಾಲೆಯ SDMC ಅಧ್ಯಕ್ಷ ಅರುಣ್ ಕುಮಾರ್, ಶಿಕ್ಷಕರಾದ ನಾಗಮ್ಮ, ರಾಮಲಕ್ಷ್ಮಣ, YT Govindappa, Ramachandrappa, Chandrashekhar, Anil Kumar, Jagannath ಮುಂತಾದವರು ಹಾಜರಿದ್ದರು.
ಜಾಗಕ್ಕೆ ಈ ಫಿಸಿಯೋಥೆರಪಿ ಮಾಡ್ತಿರಲ್ಲ ನೀವು, ಈ ಏನಾರು ಅದೇ ಥರ ನಮ್ಮಲ್ಲಿ ಕಪ್ಪಿಂಗ್ ಅಂತ ಮಾಡ್ತೀವಿ. ಮತ್ತು ಅದ್ರ ಜೊತೆಗೆ ಸ್ಟೀಮು. ನೀವು ಹೊರಗಡೆ ಹೋದರೆ ಒಂದ್ಸತಿ ಸ್ಟೀಮ್ ತೊಗೊಳ್ಬೇಕು ಅಂತಂದರೆ 800 ರೂಪಾಯಿ ಚಾರ್ಜ್ ಮಾಡ್ತಾರೆ. ಬೆಂಗಳೂರಲ್ಲಾದರೆ 1000 ರೂಪಾಯಿ ಅನ್ಕೊಳ್ಳಿ. ನಮ್ಮಲ್ಲಿ ಮಸಾಜ್ ಆಗಲಿ ಅಥವಾ ಸ್ಟೀಮ್ಗಾಗಲಿ ಅಥವಾ ಲೆಗ್ ಮಸಾಜರ್ ಅಂತ ಇದೆ ಅದನ್ನಾಗಲಿ ಅಥವಾ ನಿಮ್ಗೆ ಯಾವುದೇ ರೀತಿಯಾದಂಥ ಮೆಡಿಸಿನ್ಸ್ ಆಗಲಿ, ಅದಕ್ಕೆ ಸಂಬಂಧಪಟ್ಟಂಥ ಈ ನೋವಿನ ಎಣ್ಣೆ ಆಗಲಿ ಎಲ್ಲನೂ ಉಚಿತವಾಗಿ ಕೊಡ್ತೀವಿ. ಸೊ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯಾರಿಗೆ ಏನೇ ತೊಂದರೆ ಇದ್ರೂ ನೀವು ನಮ್ಮ ಹತ್ರ ಬರಲಿಕ್ಕೆ ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂತಂದರೆ ನಮ್ಮ ಪ್ರಜಾ ಸಂಘರ್ಷ ಸಮಿತಿ ಸದಸ್ಯರನ್ನಾದ್ರು ಭೇಟಿ ಮಾಡಿ, ಅವ್ರನ್ನಾರು ಅವ್ರ ಮುಖೇನಾದರೂ ನೀವು ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು ಸರ್.
ಎಲ್ಲ ಕಾಯಿಲೆಗಳು ಕೊಡ್ತಾರೆ.
Thank you.
ಈ ಹಳೆ ನೋವು ತಂದು ಅಲ್ಲೇ ಮಸಾಜ್ ಮಾಡಿ ಇದು ಮಾಡ್ತಾರೆ. ಸ್ಟೀಮ್ ಒಂದು ಮಿಷಿನ್ ಒಳಗಡೆ ತಲೆ ಮಾತ್ರ ಕುಂಡ್ರಿಸ್ಬಿಟ್ಟು.
RMC ಪಕ್ಕನೇ?
ಅಲ್ಲೇ RMC ಒಳಗಡೆ.
ಒಳಗಡೆ?
ಒಳಗಡೆ ಒಳಗಡೆ.
ಹ್ಞೂ ಸರ್, ಡೈಲಿ ಇರುತ್ತಾ?
ಸರ್, ಮಂಗಳವಾರ ಗುರುವಾರ ನಮಗೆ ಬೇರೆ ಕಡೆ ಇರುತ್ತೆ.
ಮಂಗಳವಾರ ಗುರುವಾರ.
ಅಕಸ್ಮಾತ್ ಇಲ್ಲ ಅಂದ್ರೆ ಸರ್ಕಾರಿ ರಜೆ ಇದ್ದರೆ ಇರುತ್ತೆ.
2 ದಿನ ರಜೆ ಇರುತ್ತಾ?
ಗ್ಯಾಸ್ಟ್ರಿಕ್ ಅನ್ನೋದು ಎಲ್ಲರಿಗೂ ಕಾಮನ್ ಫ್ಯಾಕ್ಟರ್ ಆಗ್ಬಿಟ್ಟಿದೆ. ಅದು ಏನಂದ್ರೆ ಅದು ನಾವು ಟ್ಯಾಬ್ಲೆಟ್ಸ್ ತಗೊಂಡಾಗ ಆ ಕಾಯಿಲೆನ ತಡೆ ಹಿಡಿತೈತೆ ಅಷ್ಟೇ, ನಮ್ಮ ಕಾಯಿಲೆ ವಾಸಿ ಆಗಲ್ಲ. ಆಯುರ್ವೇದ ಪದ್ಧತಿನಲ್ಲಿ ಹಳೆ ಕಾಲದಿಂದ ಬಂದಿರತಕ್ಕಂಥ ಪದ್ಧತಿ, ಆ ಒಂದು ಪದ್ಧತಿನಲ್ಲಿ ಕಾಯಿಲೆ ಮೂಲದಿಂದ ಆ ಕಾಯಿಲೆನ ವಾಸಿ ಮಾಡ್ಕೊಂಡು ಬರುತ್ತೆ. ಬಟ್ ನಿಧಾನ ಆಗುತ್ತೆ. ನಮ್ಮ ಜನಕ್ಕೆ ಹೆಂಗಾಗೋಗಿದೆ ಇವತ್ತು ಅಂದ್ರೆ ಅರ್ಜೆಂಟ್ ಆಗಿ ಆಗ್ಬಿಡ್ಬೇಕು. ಈಗ ಮಾತ್ರ ನುಂಗಿದ್ರೆ 5 ನಿಮಿಷಕ್ಕೆ ಕಾಯಿಲೆ ಮೇಲೆ ಆಗ್ಬೇಕು. ಆ ಕಾಯಿಲೆ ವಾಸಿ ಆಗಲ್ಲ, ಆ ಕಾಯಿಲೆನ ಅಲ್ಲೇ ತಡೆ ಹಿಡಿತೈತೆ ಅಷ್ಟೇ ಬೇರೆ ಇಂಗ್ಲಿಷ್ ಮೆಡಿಸಿನ್. ಬಟ್ ಏನು ಆಯುರ್ವೇದಿಕ್ ಮೆಡಿಸಿನ್ ಇದೆ ಅದರಲ್ಲಿ ಅದನ್ನ ತಗೊಳಕ್ ಸ್ವಲ್ಪ ನಿಧಾನ ಆಗುತ್ತೆ. ನಿಧಾನ ಆದ್ರೂ ಪರವಾಗಿಲ್ಲ, ಕಾಯಿಲೆ ಸಂಪೂರ್ಣವಾಗಿ ವಾಸಿ ಆಗುತ್ತೆ. ವಾಸಿ ಆದ್ಮೇಲೆ 99% ಬರಲ್ಲ ಕಾಯಿಲೆ. ಅದಕ್ಕೋಸ್ಕರ ಈ ಒಂದು ಕ್ಯಾಂಪ್ನ ಮತ್ತೆ ಈ ಒಂದು ಆಸ್ಪತ್ರೆನ ಎಲ್ಲರನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನಂತೂ ಆಮೆ ಕೊಟ್ಟಿದ್ದೀನಿ. ಪ್ರತಿ ತಿಂಗಳು ಪ್ರತಿ ಯಾವ್ದಾದ್ರು ಊರಲ್ಲಿ ನಾನು ಕ್ಯಾಂಪ್ ಅರೇಂಜ್ ಮಾಡ್ಕೊಡ್ತೀನಿ ಅಂತೇಳಿ ಅವರು ಒಪ್ಕೊಂಡಿದ್ದಾರೆ. ಎಲ್ಲೇ ನೀವು ಅರೇಂಜ್ ಮಾಡ್ಕೊಟ್ರೆ ನಾವು ಬಂದು ಉಚಿತವಾಗಿ ಸಲಹೆ ಮತ್ತೆ ಸೂಚನೆ ಮತ್ತೆ ಅದಕ್ಕೆ ಉಚಿತವಾಗಿ ಸಿಗ್ತಕ್ಕಂಥ ಎಲ್ಲ ಮೆಡಿಸಿನ್ ನಾವು ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ರೆ, ಅದಕ್ಕೆ ನಮ್ಮ ಪ್ರಜಾ ಸಂಘರ್ಷ ಸಮಿತಿ ವತಿಯಿಂದ ಮತ್ತೆ ಹೊಸಕೋಟೆ ಎಲ್ಲ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು.
ಹಳೆ ನೋವುಗಳಿಗೂ ಮಸಾಜು ಎಲ್ಲ ಇರ್ತೈತೆ. ಅಲ್ಲಿ ಹೋದ್ರೆ ಕಪ್ಪಿಂಗ್ ಮಾಡ್ತಾರೆ, ಮಸಾಜ್ ಇರ್ತದೆ, ಕಾಲು ಪಾದಗಳದ್ದು ವೈಬ್ರೇಷನ್ ಇರ್ತದೆ, ಅದಕ್ಕೆಲ್ಲ ಔಷಧಿ ಕೊಡ್ತಾರೆ.
ತಲುಪೋದಕ್ಕೆ ಕೆಲವೊಂದು ಪ್ಲಾಟ್ಫಾರ್ಮ್ ಬೇಕಾಗುತ್ತೆ. ಆ ಪ್ಲಾಟ್ಫಾರ್ಮ್ ಆಗಿ ನಮಗೆ ಈ ಹೊಸಕೋಟೆ ತಾಲೂಕಿನ ಇದರಲ್ಲಿ ಸ್ಥಳದಲ್ಲಿ ಹಳ್ಳಿಯಲ್ಲಿ ನನಗೆ ಪ್ರಜಾ ಸಂಘರ್ಷ ಸಮಿತಿಯವರು ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಕಡೆಯಿಂದ ಕೊಡಿಸ್ಬೋದು. ಇದು
ಇಲ್ಲ, ಸ್ವಲ್ಪ.
ಒಳ್ಳೆ ಮೆಡಿಸಿನ್ಸ್ ನಮ್ಮಲ್ಲಿದೆ. ಇವತ್ತು ಸದ್ಯಕ್ಕೆ ಬರೀ ಗ್ಯಾಸ್ಟ್ರಿಕ್ಗೆ ಮತ್ತು.